ತದೇವ ಲಗ್ನಂ ಸುದಿನಂತು ದೇವಾಂ ತಾರಾಬಲಂ ದೈವ
ಆಚಾರ್ಯಗಳೇ, ನಿಲ್ಲಿಸಿ ಮಂತ್ರನ.
ಮಾಂಗಲ್ಯ ಮುಹೂರ್ತ ಮೀರುತ್ತಿದೆ ಅಪ್ಪಾಜಿ, ಅಕ್ಷತೆಗೆ ಅನುಮತಿ ಕೊಡಿ.
ಈ ಮದುವೆ ಮಂಟಪದಲ್ಲಿ ಉತ್ಸವದಿಂದ ಕುಳಿತು ಮಾಂಗಲ್ಯವಾಗಬೇಕಾದರೆ ನಿಮ್ಮ ತಂದೆಯವರಿಗೆ ವರದಕ್ಷಿಣೆ ಹಣ ಅವರ ಕೈಲಿ ಸೇರಬೇಕಲ್ಲವೇ?
ಇಷ್ಟರಲ್ಲಿ ಅಣ್ಣ ಬರಬಹುದು. ದಯವಿಟ್ಟು ಹಿರಿಯರಾದ ನಿಮಗೆ ನಿಮ್ಮ ಪಾದ ಅಕ್ಷತೆಗೆ ಅನುಮತಿ ಇಲ್ಲ ಅಂತ ಮಾತ್ರ ಹೇಳಬೇಡಿ.
ಕಾಲು ಬಿದ್ದು ಕಾಲುಂಗುರ ಕದಿಯುವ ಕಾಲ ಅಂತ ನನಗೆ ಚೆನ್ನಾಗಿ ಗೊತ್ತು ಶ್ವೇತಾ. ನೀನು ಕಾಲು ಹಿಡಿದ್ರೆ ನನ್ನ ಮನ ಕರಗೋದಿಲ್ಲ. ಮೊದಲು ನನ್ನ ವರದಕ್ಷಿಣೆ ಹಣ ನನ್ನ ಕೈ ಸೇರಬೇಕು.
ಚಿಕ್ಕಪ್ಪ, ಕಾಸು ಬಾಳದ ಹೇಸಿ ಹೆಣಕ್ಕೆ ಆಸೆ ಪಡುವುದಾದರೆ ಇವಳನ್ನೇಕೆ ನಿಮ್ಮ ಸೊಸೆಯನ್ನಾಗಿ ಮಾಡಿಕೊಂಡಿರುವಿರಿ? ಋತುಮತಿಯಾದ ಮತಿಗೆಟ್ಟು ನಿಂತ ಅರ್ಧ ವಯಸ್ಸು ಕಳೆದ ಕುಬೇರನ ಮನೆ ಹೆಣ್ಣು ಮಕ್ಕಳು ಬೇಕಾದಷ್ಟು ಸಿಗ್ತಿದ್ರು. ಬೇಕಾದರೆ ವರದಕ್ಷಿಣೆ ಹಣ 3 ವರ್ಷ ಮುಂಚಿತವಾಗಿ ನಿಮ್ಮ ಕೈಯಲ್ಲಿ ತಂದು ಕೊಡುತ್ತಿದ್ರು. ಸುಟ್ಟರು ಸುಡದಷ್ಟು ಇರುವ ನಿಮ್ಮ ಶ್ರೀಮಂತಿಕೆ ಇರುವಾಗ ಹೆಣ್ಣಿನ ಆಸ್ತಿಗೆ ಆಸೆ ಪಡಬಾರದು ಚಿಕ್ಕಪ್ಪ. ಮುಂದೆ ಈ ಮನೆಯಲ್ಲಿ ನಿಮ್ಮ ಸೇವೆ ಮಾಡಬೇಕಾದುದು ಆ ಹೇಸಿ ಹಣವಲ್ಲ, ಈ ಹೆಣ್ಣು. ತಿಳಿಯಿತೆ?
ಮುಚ್ಚು ಬಾಯಿ ಅವಿವೇಕಿ. ಹಿರಿಯರಿಗೆ ಎದುರುತ್ತರ ಕಡುವೇನೋ? ಈ ಆಸ್ತಿ ಜಾಗದಿಂದ ಗಳಿಸಿಲ್ಲ, ದುಡಿದು ಗಳಿಸಿದ್ದೇನೆ, ದುಡಿದು.
ನೀವೊಬ್ಬರು ದುಡಿದು ಗಳಿಸಿಲ್ಲ ಅಪ್ಪಾಜಿ, ಸಾಕಷ್ಟು ಜನ ಕಾರ್ಮಿಕರು ದುಡಿದು ಕೊಟ್ಟಿದ್ದಾರೆ. ಒಂದೇ ಕೈ ತಟ್ಟಿದರೆ ಚಪ್ಪಾಳೆ ಶಬ್ದ ಬರುವುದಿಲ್ಲ, ಎರಡು ಕೈ ತಟ್ಟಿದರೆ ಶಬ್ದ ಬರುತ್ತದೆ. ಅದರಂತೆ ಈ ಸಿರಿತನ ಬರಬೇಕಾದರೆ ಬಡವರು ದುಡಿದಿರ್ಬೇಕಲ್ಲವೇ?
ನೋಡಿ ಶ್ರೀಮಂತ್ರೆ, ಹಣವನ್ನು ಮುಳುಗಿಸುವ ಕೆಟ್ಟ ವಿಚಾರದವನೆಲ್ಲ ನನ್ನಣ್ಣ. ದಾರಿಯಲ್ಲಿ ಬರಬೇಕಾದ್ರೆ ಏನಾದ್ರೂ ಸ್ವಲ್ಪ ತೊಂದರೆ ಆಗಿರಬಹುದಷ್ಟೇ.
ಹಾ ಹಾ, ತೊಂದ್ರೆ ಆಗಿಲ್ಲ. ಕದ್ದ ಹಣ ಮರಳಿ ಕೊಡ್ಬೇಕಾಯ್ತಲ್ಲಂತ ಕಣ್ಣೀರ್ ನಾಟಕ ಮಾಡ್ಕೊಂಡು ಬಂದ್ರು ಬರ್ಬೋದು.
ನುಡಿಯೇ ಬಿಡಿ, ನನ್ನಣ್ಣ ಕಳ್ಳನಲ್ಲ. ಅಂತ ಕೆಟ್ಟ ವಿಚಾರ ಖಂಡಿತವಾಗ್ಲೂ ಅವನಿಗಿಲ್ಲ.
ಓಹೋ, ದೊಡ್ಡ ಸತ್ಯ ಹರಿಶ್ಚಂದ್ರನ ಮೊಮ್ಮಗ ನಿನ್ನ ಅಣ್ಣ.
ಸತ್ಯ ಹರಿಚಂದ್ರನ ಮೊಮ್ಮಗನಾಗಿರದಿದ್ದರೆ ಏನಾಯಿತು? ಬಡವರೆಂದರೆ ಹಸುವಿನ ಸ್ವರೂಪದವು ಚಿಕ್ಕಪ್ಪ. ಆ ಹಸುವಿನ ಕೆಚ್ಚಲಿನಲ್ಲಿರುವ ಹಾಲನ್ನಷ್ಟೇ ಹಿಂಡಿ ಕುಡಿಯಬೇಕೇ ವಿನಃ ಅದರ ರಕ್ತ ಬರುವವರಿಗೆ ಹಿಂಡಿ ಅದನ್ನು ಕಟುಕರಿಗೆ ಮಾರುವ ಹೀನ ಯೋಚನೆ ಮಾಡಬಾರದು ಚಿಕ್ಕಪ್ಪ.
ಏ, ಸುಮ್ಮನೆ ಇಲ್ಲ ಬೆಪ್ಪ.
ತೆಗೆದುಕೊಳ್ಳಿ ಶ್ರೀಮಂತರೇ ನಿಮ್ಮ ಹಣ. ಸಮಯಕ್ಕೆ ಸರಿಯಾಗಿ ಬರಲಾಗಲಿಲ್ಲ. ದಾರಿಯಲ್ಲಿ ನನ್ನ ಅಣ್ಣನಿಗೆ ಆಕ್ಸಿಡೆಂಟ್ ಆಗಿ ತುಂಬಾ ಪೆಟ್ಟಾಗಿದೆ. ನಾನಿನ್ನು ಬರುತ್ತೇನೆ.
ಅಣ್ಣ, ತುಂಬಾ ಪೆಟ್ಟಾಗಿದ್ದೀನಣ್ಣ.
ಅದೇನಾಗಿದೆಯೋ ನೋಡಬೇಕಮ್ಮ. ಅವಸರದಿಂದ ಆಸ್ಪತ್ರೆಗೆ ಸೇರಿಸಿ ಬೇಗ ಬರುತ್ತೇನೆಂದು ಹೇಳಿ ಇಲ್ಲಿಗೆ ಬಂದಿರುವೆ. ಎಣಿಸಿಕೊಳ್ಳಿ ಶ್ರೀಮಂತರೇ, 30,000 ಇದೆ. ನಾನೇನು ಬರುತ್ತೇನೆ.
ಏ ನಿಲ್ಲೋ ಖದೀಮ, ನನ್ನ ಹಣ ಕಳೆ ಹೋಗೋದು 50,000. ಇನ್ನು ಇದರಲ್ಲಿ 20,000 ಹೊಡೆದು 30,000 ಕೊಡಲು ಬಂದಿವೆ ನಾವು.
ಇದೇನು ಹೇಳುತ್ತಿರುವಿರಿ ಶ್ರೀಮಂತರೇ? ಕಳವು ಸತ್ಯವಾಗಿ ನಾ ಕದ್ದಿಲ್ಲ ಶ್ರೀಮಂತರೇ. ನೀವೇ ಹೇಳಿದ್ದೀರಲ್ಲ, ಈ ಬಡವನ ತಂಗಿಯನ್ನು ನಿಮ್ಮ ಮಗನಿಗೆ ಮಾಡಿಕೊಳ್ಳುತ್ತೇನೆಂದು ಹೇಳಿ, ಮೇಲಾಗಿ ಮದುವೆ ಖರ್ಚಿಗೆ ನಾನೇ ಹಣ ಕೊಡುತ್ತೇನೆಂದು ಹೇಳಿ ಮ್ಯಾನೇಜರ್ ಕೈಯಲ್ಲಿ 30,000 ಹಣ ಕೊಟ್ಟು ಕಳಿಸಿದ್ದೀರಲ್ಲ.
ಅಂದ್ರೆ ನಾನು ಈ ಬಡ ದರಿದ್ರ ಹೆಣ್ಣನ್ನು ನನ್ನ ಶಿವಕುಮಾರನ ತೆಗೆದುಕೊಳ್ಳುತ್ತೀನಿ ಅಂತ ಹೇಳ್ತೀನ? ಮದುವೆ ಖರ್ಚಿಗೆ ದುಡ್ಡು ನಾನು ಕೊಡ್ತೀನಿ ಅಂತ ಹೇಳ್ತೀನ? ಏ, ನೀನೆಲ್ಲೋ ತಿರುಕನ ಕನಸು ಕಂಡಿರ್ಬೇಕು.
ಇದೇನ್ ಶ್ರೀಮಂತರೇ, ಇದೇನ್ ಹೇಳುತ್ತಿರುವಿರಿ?
ಇವರು ಗ್ರೇಟೆಸ್ಟ್ ಶ್ರೀಮಂತರು, ನೀವು ಲೇಟೆಸ್ಟ್ ಕಡುಬಡವರು ಅಂದಾಗ
ಲಾಟ್ ಆಫ್ ಡಿಫರೆನ್ಸ್. ನಿಮಗೂ ಇವರಿಗೂ ಅಜಗಜಾಂತರ ವ್ಯತ್ಯಾಸ.
ಬಡವರ ಜಾತಿನೇ ಬೇರೆ, ಶ್ರೀಮಂತರ ಜಾತಿನೇ ಬೇರೆ.
ಲೇ ಮ್ಯಾನೇಜರ್, ಬಡವ ಶ್ರೀಮಂತರು ಎಂಬ ಜಾತಿಯ ಬೀಜವನ್ನು ಬಿತ್ತಿ ಕೋತಿಯಂತೆ ಬದುಕುವ ನೀತಿಹೀನ ಮ್ಯಾನೇಜರ್, ಅಂದು ರಾಮನಿಗೆ ಎಂಜಲ ತಿನ್ನಿಸಿದ ಆ ಶಬರಿ ಬಡವಿಯಲ್ಲವೇ? ಭಾರತದ ಮೊದಲ ಪ್ರಧಾನಿಗಳಾದ ಜವಾಹರ್ಲಾಲ್ ನೆಹರೂರವರ ಮಗಳಾದ ಇಂದಿರಾಜಿಯವರು ಮದುವೆ ಆದರಲ್ಲ, ಆ ಮಿಲಿಟರಿ ಕ್ಯಾಪ್ಟನ್ ಫಿರೋಜ್ ಗಾಂಧಿ ಅವರು ಬಡವರಲ್ಲವೇ? ರಾಟೆಯಿಂದ ನೂಲು ತೆಗೆದು ಸ್ವತಃ ಬಟ್ಟೆ ತಯಾರಿಸಿ ಉಡುತ್ತಿದ್ದರಲ್ಲ ಬಾಪೂಜಿ, ಅವರು ಬಡವರಲ್ಲವೇ? ಬುದ್ಧ, ಬಸವ, ಅಂಬೇಡ್ಕರ್, ಮೊಹಮ್ಮದ್ ಪೈಗಂಬರ್, ಯೇಸು ಕ್ರಿಸ್ತ ಎಲ್ಲರೂ ಒಂದೇ ಎಂದು ಸಾರಿದರು. ಮತ್ತೆ ನಿಮ್ಮಂತರು ಹುಟ್ಟಿ ಜಾತಿ ಜಂಜಾಟನ್ನು ಹಬ್ಬಿಸುವಿರಲ್ಲ, ನೀವು ಮನುಷ್ಯರಲ್ಲ, ರಾಕ್ಷಸರು.
ಏ ಪ್ರಶಾಂತ, ನಿನ್ನ ಮಾತಿಗೆ ನೆಲೆ ಇಲ್ಲದಂತಾಯ್ತು. ಲೇ ನಾಲಾಯಕ್ ನನ್ನ ಮಗನೇ, ಕಾರ್ಮಿಕರ ಮುಂದಾಳೆಂದು ನಂಬಿದ್ರೆ ಕಳವು ಮಾಡಲು ನಾಚಿಕೆ ಬರಲ್ಲ ಕತ್ತೆ.
ಶ್ರೀಮಂತರೇ, ಬಾಯಿ ಬಿಗಿ ಹಿಡಿದು ಮಾತನಾಡಿ. ನಿಮ್ಮ ಹೇಳಿಕೆಯಂತೆ ಕಾರ್ಮಿಕರಾಗಿ ದುಡಿದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಿದ ನಾವುಗಳು ಕತ್ತೆಗಳೇ, ಕಳ್ಳರೇ. ಆದರೆ ಕಾರ್ಮಿಕರನ್ನು ಕಾಲಿನಲ್ಲಿ ಮೆಟ್ಟುವ ಚಪ್ಪಲಿಗಿಂತ ಕೀಳಾಗಿ ಕಾಣುವಿರಲ್ಲ ನೀವು ಕತ್ತೆಗಳು, ಕಳ್ಳರು.
ಲೇ ರಾಸ್ಕಲ್, ಶ್ರೀಮಂತರಿಗೆ ಏನಂತ ಬಗಳದಲ್ಲ ಕತ್ತೆ.
ನಿಜ ಮ್ಯಾನೇಜರ್ರೇ, ನಿಮ್ಮ ಮಾತು ಸತ್ಯ. ನಿಮ್ಮ ಹೇಳಿಕೆಯಂತೆ ಹಗಲಿರುಳು ದುಡಿದು ಬಂದ ಲಾಭವನ್ನ ಇವರ ಕಣ್ಣಿಗೆ ಮಣ್ಣೆರಚಿ ನುಂಗಿ ನೀರು ಕುಡಿಯುತ್ತಿರುವೆಯಲ್ಲ, ನೀನೊಬ್ಬ ಕತ್ತೆ ಅಷ್ಟೇ ಅಲ್ಲ, ಸತ್ತ ಹೆಣವನ್ನ ಕಿತ್ತು ತಿನ್ನುವ ಕತ್ತೆ ಕಿರುಬಗಳು.
ಏ ಮಹೇಶ, ಮ್ಯಾನೇಜರ್ಗೆ ಏನಾದ್ರ ಅಂದ್ರೆ ಇವತ್ತೇ ನಿನ್ನ ಕತೆ ಮುಗಿಸಿ ಬಿಡುತ್ತೇನೆ ಮಗನೇ.
ಪ್ರಾರಂಭವಾದ ಕತೆ ಈಗಲೇ ಮುಗಿಯುವುದಿಲ್ಲ ಅಪ್ಪಾಜಿ.
ಲೇ ಮ್ಯಾನೇಜರ್, ಬಡವರು ದುಡಿದು ಗಳಿಸಿಕೊಟ್ಟ ಶ್ರೀಮಂತಿಕೆಯನ್ನು ಕದ್ದು ನುಂಗುತ್ತಾ ಬಡವರ ಮನೆ ಹೆಣ್ಣುಗಳ ಜೊತೆ ಸರಸವಾಡುವ ಹವಣಿಸುತ್ತಿರುವ ನೀನೊಂದು ನಾಯಿ.
ನಮಸ್ಕಾರ ಸರ್.
ನಮಸ್ಕಾರ, ಬನ್ನಿ. ಇವನೇ ನೋಡಿ ಕಳ್ಳ. ಕಂಪ್ಲೇಂಟ್ ಕೊಟ್ಟ ಸುದ್ದಿ ಕೇಳಿ ತನ್ನ ಅಣ್ಣನಿಗೆ ಸೀರಿಯಸ್ ಎಂದು ನಮ್ಮ ಹಣ ಮಗಳು ಕೊಟ್ಟು ಓಡಿ ಹೋಗ್ತಾ ಇದ್ದಾನೆ. ಬಿಡಬೇಡಿ ಇವನನ್ನು, ಹಿಡ್ಕೊಳ್ಳಿ.
ನಿಮ್ಮ ಹಣ ಸರಿ ಅಂತ ನೋಡ್ಕೊಂಡ್ರೆ ಶ್ರೀಮಂತ್ರಿ?
ಇಲ್ಲ ಸಾಹೇಬ್ರೆ, ಇನ್ನೂ 20,000 ಕಡಿಮೆ ಇದೆ.
ಏ ನೋಡ್ತೇನೋ, ನಡಿ ಸ್ಟೇಷನ್ಗೆ. ಬೇಕಪ್ಪ.
ಸಾಹೇಬರೇ, ಮರ್ಯಾದೆ ಕೊಟ್ಟು ಮಾತನಾಡಿ. ನಮ್ಮ ದೇಶದ ಜನರಿಗೆ ಅನ್ನ ನೀಡಲು ರೈತ ಬೇಕು, ಪ್ರಜೆಗಳಿಗೆ ರಕ್ಷಣೆ ನೀಡಲು ನಿಮ್ಮಂತಹ ಕಾಕಿ ತೊಟ್ಟಂತಹ ಪೊಲೀಸರು ಬೇಕೆಂದು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ದಾರೆ. ಅವರ ಮುತ್ತಿನಂತಹ ಘೋಷಣೆಗೆ ಈ ಕದೀಮರಿಂದ ಹಣ ಪಡೆದು ಮಸಿ ಬೆಳೆಯುತ್ತಿರುವಿರಲ್ಲ, ನೀವೇನ್ ಮನುಷ್ಯರೇನ್ರಿ?
ಜಾಸ್ತಿ ಮಾತಾಡಬೇಡ. ಸ್ಟೇಷನ್ಗೆ ಹೋದ್ಮೇಲೆ ಸರಿ ಏರೋಪ್ಲೇನ್ ಇರಿಸ್ತೇನೆ.
ನಿಜ ಸಾಹೇಬರೇ, ನಿಮ್ಮ ಮಾತು ಸತ್ಯ. ನಿಮ್ಮಂಥವರು ಹುಟ್ಟಿದ್ದರಿಂದಲೇ ನಮ್ಮ ದೇಶದ ಹುಲಿ ಎನಿಸಿಕೊಂಡ ಶೂರ ಸುಭಾಷ್ ಚಂದ್ರ ಬೋಸರನ್ನ ಯಾರಿಗೂ ಗೊತ್ತಾಗದಂತೆಯೇ ಏರೋಪ್ಲೇನ್ ಹತ್ತಿಸಿ ಕಳಿಸಿದ್ರಿ.
ಪೊಲೀಸ್ರೇ, ಎಸ್ ಸರ್. ನೋಡ್ತೇನೋ, ಎಳ್ಕೊಂಡು ನಡ್ರಿ ಅವನಿಗೆ.
ಆಚಾರ್ಯಗಳೇ, ಶುರು ಮಾಡಿ ಮಂತ್ರನ.
ಆಯ್ತು ತಗೊಳ್ರಿ. ನಾನಪ್ಪ, ಅಕ್ಷತೆಯನ್ನು ಕೊಡು ಎಲ್ಲರಿಗೂ.
ಆಯ್ತ್ರಿಪ್ಪ, ಕುಂತವ್ರಿಗ ಇನ್ನ ಕೊಟ್ಟಿಲ್ರಿ, ನಿಂತವ್ರ ಹಂಗೆ ಅಡ್ಡಾಡಗತ್ತಾರ. ಆಯ್ತ್ರಿ ದೈವ, ಎಲ್ಲಾರು ಅಕ್ಷತ ತಗೊಳ್ರಿ.
ಯಾಕೆ ತಗೊಳ್ರಿ. ತದೇವ ಲಗ್ನಂ ಸುದನಂತು ದೇವಾ ತಾರಾಬಲಂ ವಿದ್ಯಾಬಲಂತು ದೇವಾ.
ಆಚಾರ್ಯರೇ, ನಿಲ್ಲಿಸಿ ಮಂತ್ರನ.
ಯಾಕೆ ಶ್ವೇತಾ? ಸತ್ತು ಸ್ವರ್ಗ ಸೇರಲವ ನಿನ್ನ ಹಿರಿಯಣ್ಣ, ಜೈಲಿನ ಕಂಬಿ ಎಣಿಸಲು ನಿನ್ನ ಕಿರಿಯಣ್ಣ. ಇಬ್ಬರು ಬಂದ ಮೇಲೆ ನಿನ್ನ ಕೊರಳಿಗೆ ಮಂಗಲ ಕಟ್ಟಿಕೊಳ್ಳುವೇನು?
ನೀವು ಕಟ್ಟಿಸ್ತಾ ಇರುವ ಈ ಮಾಂಗಲ್ಯ ನನ್ನ ಕೊರಳಿಗಲ್ಲ. ನನ್ನಣ್ಣ ನನ್ನ ಜೈಲಿಗೆ ಕಳಿಸಿ ಈ ರೀತಿ ಅಟ್ಟಹಾಸದಿಂದ ನಗ್ತಾ ಮಾಂಗಲ್ಯವನ್ನ ಕಟ್ಸೋದಕ್ಕೆ ನಿಂತಿದ್ದೀರಲ್ಲ ನೀವು ಮನುಷ್ಯರ. ಮಾತೆತ್ತಿದ್ರೆ ಸಾಕು ಹಣ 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 ಅಂತ ಬಡ್ಕೋತೀರಲ್ಲ. ಹೋಗ್ರಿ, ನಿಮ್ಮ ಮಗನನ್ನ ಕರೆದುಕೊಂಡು ಹೋಗಿ ಆ ಹಣದ ಜೋಡಿ ಮದುವೆ ಮಾಡಿಸಿ. ಟ್ರೆಜರಿಯ ಮುಂದೆ ನಿಲ್ಲಿಸು, ಆ ಟ್ರೆಜರಿಗೆ ನಿಮ್ಮ ಮಗನ ಕೈಯಿಂದ ತಾಳಿ ಕಟ್ಸಿ ಆ ಟ್ರೆಜರಿ ಜೋಡಿನೇ ಸಂಸಾರ ಮಾಡಿ ಅಂತ ಹೇಳಿ. ನನ್ನ ಜೋಡಿ ಮದುವೆ ಮಾಡಿಸೋದಕ್ಕೆ ಮುಂದಾಗಿದ್ದೀರಾ? ಬೇಕಾಗಿಲ್ಲ, ಈ ಹಾಳು ಮದುವೆ ನನಗೆ ಇಷ್ಟವಿಲ್ಲ.
ನಿಲ್ಲು ಶ್ವೇತಾ, ಹೆಣ್ಣು ಯಾವತ್ತೂ ದುಡುಕಬಾರದು, ನಾರಿ ಮಾರಿಯಾಗಬಾರದು.
ಬೇಡ, ಇಂಥ ಗೋಮುಖ ವ್ಯಾಘ್ರನನ್ನು ಕಟ್ಟಿಕೊಳ್ಳೋದಕ್ಕೆ ನನಗೆ ಮನಸ್ಸಿಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ.
ಶ್ವೇತಾ, ನನ್ನ ಮಾತು ಮೀರಿ ಹೊರಟರೆ ನಿನಗೆ ಹೆತ್ತವರ ಆಣೆಯಾಗಿದೆ. ಪಂಚ ಸಿಂಹಾಸನ ಅಧೀಶ್ವರರ ಹೆಸರಿನಲ್ಲಿ ಪಂಚ ಕಳಸಗಳನ್ನು ಹೂಡಿ ಪಂಚ ಮುತ್ತೈದರಿಂದ ಆಶೀರ್ವದಿಸಿಕೊಂಡು ಪಂಚ ಮಂತ್ರಗಳನ್ನು ಹೇಳಿ ಒಂದು ಹೆಣ್ಣಿಗೆ ಬರುವ ಕಷ್ಟ ತಾಪತ್ರಯಗಳನ್ನು ಕುತ್ತಿಗೆಗೆ ಬರುವವರೆಗೂ ತಾಳು ಎಂದು ಹೇಳಿ ನಿನ್ನ ಕೊರಳಿಗೆ ಕಟ್ಟಬೇಕಾದ ಈ ಪವಿತ್ರವಾದ ತಾಳಿ ಎಂದು ನನ್ನ ಪಾದಕ್ಕೆ ತಲೆಬಾಗಿದೆ. ಅಂದಾಗ ಮನೆಗೆ ಬಂದ ಮಹೇಶ್ವರಿಯನ್ನು ಹಸೆಮಣೆಯಿಂದ ಹೊರಗಡೆ ಹೋಗಲು ನಾನು ಬಿಡುವುದಿಲ್ಲ.
ಬಾ ಶ್ವೇತಾ, ನಾನೇ ನಿಂತು ಈ ಮದುವೆ ನಡೆಸಿಕೊಡುತ್ತೇನೆ.
ಬೇಡ ಪ್ರಶಾಂತ್, ಅದು ಯಾವ
ಸಾಧ್ಯವಿಲ್ಲ ಪ್ರಶಾಂತ್. ಇವಳಿಗೆ ಬಂದ ಅಮೃತ ತೊಟ್ಟೆಯನ್ನು ಒದ್ದು ಹೊರಟಿವೆ ಮಾರಿನೆಂದು ಮನೆ ತುಂಬಿಸಿಕೊಳ್ಳಲಾರೆ. ಶಿವಕುಮಾರನಿಗೆ ಹಿಂದೆ ಇದೇ ಜಾಗದಲ್ಲಿ ಬೇರೆ ಕನ್ಯೆ ಜೊತೆಗೆ ಮದುವೆ ಮಾಡ್ತೀನಿ ಹೊರತು ಈ ಮಾರಿಯನೆಂದು ಮನೆ ತುಂಬಿಸಿಕೊಳ್ಳಲಾರೆ.
ಹಾಗಾದರೆ ಈ ಹೆಣ್ಣಿಗೆ ನಾನೇ ಹೊಸ ಬಾಳು ಕೊಡಬೇಕಾಗುತ್ತದೆ.
ಇದನ್ನೇನು ಅಂತ ಮಾತಾಡ್ತಿದ್ದೀರಿ ನೀವು? ನೋಡಿ, ಒಂದೇ ಮನೆಯಲ್ಲಿ ಒಬ್ಬರಿಗೆ ನಿಶ್ಚಯಿಸಿದ ಮದುವೆಯನ್ನ ಮತ್ತೊಬ್ಬರು ಆಗಿದ್ದು ನಿಜವಾದ್ರೆ ಆ ಹೆಣ್ಣಿನ ಬಾಳು ಕೊನೆ ಬರೋ ಕಣ್ಣಿನ ಗೋಳಾಗಿ ಹೋಗುತ್ತೆ. ಬೇಡ, ನನಗೆ ಈ ಮದುವೆ ಇಷ್ಟ ಇಲ್ಲ, ಒತ್ತಾಯ ಮಾಡಬೇಡಿ.
ಆಹಾ, ಸಾಕ್ ಸುಮ್ಮನೆ. ಈ ಜಗತ್ತಿನಲ್ಲಿ ನೀನೊಬ್ಳೆ ಏನು ಹೆಣ್ಣಲ್ಲ. ಅದು ಅಲ್ಲದೆ ಈ ಶ್ರೀಮಂತರು ಮನಸ್ಸು ಮಾಡಿದ್ರೆ
ಸಾವಿರಾರು ರತಿಯರು ಸಾಲಾಗಿ ಬಂದುಕೊಳ್ತಾರೆ ಈ ನಮ್ಮ ಶಿವಕುಮಾರನ ಪಕ್ಕದಲ್ಲಿ.
ಹೋಗ್ಲಿ ಬಿಡು ಅಪ್ಪಾಜಿ, ಈ ಹೆಣ್ಣಿಗೆ ಮಾಂಗಲ್ಯ ಕಟ್ಟುವ ಸುಯೋಗ ನನ್ನ ಹಣೆಯಲ್ಲಿ ಆ ಬ್ರಹ್ಮ ಬರ್ದಿಲ್ಲವೆಂದಾಗ ಯಾರೇನು ಮಾಡುವುದು? ನಾನು ಇನ್ನೊಮ್ಮೆ ರಜೆ ಪಡೆದು ಬಂದಾಗ ಕನ್ಯೆ ಹುಡುಕಿ ಮದುವೆ ಮಾಡಿಕೊಳ್ಳುತ್ತೇನೆ.
ಮುಚ್ಚು ಬಾಯಿ ಶಿವ, ಕಾಲ ಮಿಂಚು ಹೋಗಿದರೆ ಮತ್ತೆ ಕೂಡಿ ಬರುವುದಿಲ್ಲ. ಲೇ ಪ್ರಶಾಂತ, ನೀನೇನಾದರೂ ಅವಳನ್ನು ಕಟ್ಟಿಕೊಂಡರೆ
ಕಟ್ಟಿಕೊಂಡರೆ ಏನು ಮಾಡುವಿರಿ?
ಈ ಸಮಾಜದಿಂದ ದೂರ ಇರಬೇಕಾಗುತ್ತದೆ.
ಈ ಶ್ರೀಮಂತಿಕೆಯಲ್ಲಿ ನಿನಗೆ ಒಡಕು ಕೌಡಿ ಎಟ್ಟು ದಕ್ಕದೆ ಕೈ ಬಿಟ್ಟು ಹೋಗುತ್ತದೆ.
ಅಷ್ಟೇ ಅಲ್ಲ, ಇದೇ ಹೆಣ್ಣನ್ನ ಕಟ್ಟಿಕೊಂಡ್ರೆ ಫುಟ್ಪಾತ್ ಅಲ್ಲಿ ನಿಂತು ಭಿಕ್ಷೆ ಬೇಡಬೇಕಾಗತ್ತೆ.
ಒಂದು ಸೂಜೆ ಮನೆಗೂ ಮತ್ತಷ್ಟು ಮಣ್ಣು ಕೊಡದೆ ಹೊರ ದಬ್ಬಬೇಕಾಗುತ್ತದೆ.
ಲೇ ಮನೆ ಮುರುಕ ಮ್ಯಾನೇಜರ್, ಬಡವರ ರಕ್ತ ಮಾಂಸಗಳಿಂದ ಕಟ್ಟಿದ ಈ ಮಹಡಿ ಮನೆ ಮಣ್ಣಿನ ಆಶೆ ನನಗಿಲ್ಲ. ಈ ಶ್ರೀಮಂತಿಕೆ ನಾಶವಾಗುವ ಕಾಲವೂ ಬಹುದೂರ ಉಳಿದಿಲ್ಲ. ಆದರೆ ನನ್ನ ಜೀವನದ ಕೊನೆಯವರೆಗೂ ಜೊತೆಯಾಗಿ ಬಾಳುವ ಈ ಹೆಣ್ಣನ್ನು ಅಗ್ನಿ ಸಾಕ್ಷಿಯಾಗಿ, ಧರ್ಮ ಸಾಕ್ಷಿಯಾಗಿ ನಿಮ್ಮೆಲ್ಲರೆದುರಲ್ಲೇ ಮಾಂಗಲ್ಯ ಕಟ್ಟಿ ನಮ್ಮ ತಂದೆಯವರು ಕಟ್ಟಿಸಿದ ಮುರುಕಲ ಮನೆಯಲ್ಲೇ ಜೀವನ ಸಾಗಿಸುತ್ತೇನೆ. ಬಾ ಶ್ವೇತಾ.
ಶ್ರೀಮಂತರು ಒಪ್ಪಿದರೆ ನನ್ನ ತಂಗಿಯನ್ನು ಶಿವಕುಮಾರರಿಗೆ ದಾರಿ ಎರೆದು ಕೊಡುವೆ.
ಮದ್ವೆ ಮಾಡಿಕೊಳ್ಳೋದಕ್ಕೆ ನಾನು ಕೂಡ ಸಿದ್ಧಳಿದ್ದೀನಿ.
ಆ ಇದಕ್ಕೂ ನಾನು ಒಪ್ಪಿದ್ದೇನೆ.
ಹಾ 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 ಮಂಗಲ್ಯ ಬೇಕಾದರೆ ನಾನೇ ಕೊಡ್ತೀನಿ ರೀ, ತಯಾರಿದ್ದೀನಿ ನಾ ಕೊಡ್ಲಿಕ್ಕ.
ನನಗೆಲ್ಲ ಮಂದಿ ಕರ್ಲಿಕ್ಕೆ ಚೀಲಿಯಲ್ಲಿ ಕಳಿ ಕಟ್ಬೇಕಂದೆ ಪಾಶಿವಾನಿ.
ಯಾವ್ದಾದ್ರು ಹೊಂದಿಕೆ ಇದ್ರೆ ಕಟ್ಟಬೇಕಂತ ಮಾಡಿದೆ.
ಮಂತ್ರ ಶುರು ಮಾಡ.
ಆಯ್ತು ತಗೊಳ್ರಿ.
ಶಿವಲೋಕದಿಂದ ಪಾದರ್ಪಣೆಯನ್ನು ಮಾಡಿ.
ಲೇ ಆಚಾರಿ, ಮಾಂಗಲ್ಯ ಮಂತ್ರ ಅನ್ನೋದು ಬಿಟ್ಟು ಸತ್ತಾಗ ಮಂತ್ರ ಅಂತಿಲ್ಲ ವಿವೇಕಿ.
ಅಲ್ರಿ ಸೌಕರ್ಯ, ಯಾರಿಗೋ ಹಾದ್ಯಾಗ ಆಕ್ಸಿಡೆಂಟ್ ಆಗ್ಯದತ್ತಂದ್ರಿ, ಅದು ಮಂತ್ರ ಬಿಟ್ಟು ಇದು ಮಂತ್ರ ಅಂದ್ ಬಿಟ್ರಿ ನಾ. ಆಯ್ತು ತಗೋರಿ, ಸರಿಯಾಗಿ ಮಂತ್ರ ಎತ್ತಿರಿ ದಾನಪ್ಪ. ಎಲ್ಲರಿಗೆ ಅಕ್ಷತ ಕೊಡ್ರಿ. ಕಾಶವಕ್ಕ ನೀವು ಕೊಡ್ರಿ. ಅಲ್ರಿ, ಆ ಮಂತ್ರನ ಅಲ್ರಿ, ಶುರು ಮಾಡ್ಲಿ ದಾನಪ್ಪ ಮಂತ್ರನ.
ಶುರು ಮಾಡು ಮಂತ್ರನ.
ಮಂತ್ರ ಬೇಗ ಶುರು ಮಾಡು.
ಮತ್ತ ನಮಗ್ ದಕ್ಷಿಣ ಈಗ ಕೊಟ್ಟು ಬಿಡ್ರಪ್ಪ ನೀವು. ಮುಂದೆ ಆಗನ ಎಂದು ಕೊಟ್ಟಿಲ್ಲ.
ನೀವು ಮೊದಲು ಮಂತ್ರ ಅನ್ರಿ, ಆಮೇಲೆ ದಕ್ಷಿಣ ಹೇಳ್ತೀನಿ.
ಹಿಂದಿನ ನಮ್ಮ ಅಪ್ಪನ ತಲೆ ಹಿಡಿದು ನೋಡ್ಕೊತ ಬಂದಿನ ನಾ. 10 ರೂಪಾಯಿ ಕೊಟ್ಟಿಲ್ಲ ಮಕ್ಕಳೇ ನೀವು.
ಆಯ್ತು, ನೀವು ಮಂತ್ರ ಶುರು ಮಾಡ್ರಿ.
ಕೊಡ್ರಿ ನಮಗ್. ಆಗನ ಕೊಡ್ತೀರಿ?
ಆಯ್ತು, ಹಾ.
ತದೇವ ಲಗ್ನಂ ಸುದಿನಂತು ದೇವಾಂ ತಾರಾಬಲಂ ತು ದೇವಾಂ ವಿದ್ಯಾಬಲಂತು ದೇವಾಂ ದೈವ ಬಲಂತು ದೇವಾಂ ಶುಭ ಲಗ್ನೆ ಶುಭ ಮುಹೂರ್ತೆ ಸಾವಧಾನ್ ಸಾಂಬ ಜಯ ಜಯ ನಮ ಪಾರ್ವತೇಶ್ವರರ ಮಹಾದೇವ್. ಹಾ, ದಕ್ಷಿಣ ಕೊಡ್ರಿ ದಾನಪ್ಪ ಅವ್ರೆ. ಕಾಶವಕ್ಕ ನೀವು ದಕ್ಷಿಣ ಕೊಟ್ಟು ಹೋಲಿಲ್ಲ ಅಂದ್ರೆ ನಿಮ್ಗೆ ನಾಳೆ ದುದ್ನಿಗೆ ಹೋಲಕ್ ಬಿಡಲ್ಲ ನೋಡ್ರಿ. ನೀವು ಹೊಡೆದ್ರು ಹೊಡೆಯಲೆಕ್ಕ.
ಏ ಏ, ಮದಿ ನಂದಾಗ್ಯದ ಅವ್ರದಾಗ್ಯದ?
ಮತ್ತೆ ನೀವೇ ಮುಂದೆ ಕರ್ಕೊಂಬಂದಿರಲ್ರಿ ನಂಗೆ. ಬಸವಣ್ಣದೇವ್ರ ಗುಡಿಯಾಗಿದ್ರಿ ನಾ.
ನಡಿ, ಅಲ್ಲಿ ಹಿಂದೆ ಕೊಡ್ತೀನಿ ನಡಿ ದಕ್ಷಿಣ ಬಾ.
ನೀವು ಬಾ ಅನ್ನನ ಬಂದಿದ್ದೇವ್ರಿ. ದಕ್ಷಿಣ ಊಟಕ್ಕೆ ಏನೇನ್ ಮಾಡ್ರಿ?
ಬಾನ.
ಬಾನಾಗಿನ ಉಣವ್ರಲ್ರಿ ನಾವು, ಹುಗ್ಗಿಯವ್ರು ಇದ್ದೇವ್ರಿ, ಹುಗ್ಗಿಯವರು.
ಶೇಂಗಾದ ಕರ್ಬ್ಯಾಳಿ. ಕಟ್ಟಿ ರೊಟ್ಟಿ.
ಹುಗ್ಗಿ ಐಗೊಳತ್ತಾರಿ, ಹುಗ್ಗ್ಯಪ್ಪ ಹುಗ್ಗ್ಯಪ್ಪ ಅಂತ ಕರೀತಾರಿ ನಮ್ಮ ಊರಾಗೆಲ್ಲ.
ಹ್ಞೂ ಬಾ, ಬಿಸಿ ಬಿಸಿ ಉಗಿ ಅದ ಬಾ.
ಆಯ್ತ್ರಿ, ದಕ್ಷಿಣ ಇಟ್ಕೊಡ್ರಿ.
ಆಯ್ತ್ರಿ, ನಿಮ್ ದಕ್ಷಿಣ. ನೀವೇನು ಶ್ರೀಶೈಲಕ್ಕೆ ಹೋಗೋ ಮುಂದೆ ಗೋಳ ಮಾಡಿರಲ್ಲ, ಅವೇ ದಕ್ಷಿಣ ಅಂತ ತಿಳ್ಕೊಂಡು ಅದೇ ಅದಕ್ಕ ನಿಮ್ಗೆ ಅವರೇ.
ದಾನ. ಏ, ಅವು ಸಿರ್ಸಲ್ ದಕ್ಷಿಣ ಎಲ್ಲ ಮಲ್ಲಯ್ಯನ ಹೆಸ್ರ ಮ್ಯಾಗ ಇಸ್ಪಟ ಮಟ್ಕ ಆಡಿ ಖರೆ ಮಾಡಿದೇವ್ರಿ ದಾನಪ್ಪ ಅವ್ರೆ, ಕೊಡ್ರಿ ಈಗ.
ಏಯ್ ನಿಲ್ಲ ಅವಿವೇಕಿ, ಇದು ಯಾರ ಮನೆ ಅಂತ ಇವಳನ್ನು ಒಳಗೆ ಕರ್ಕೊಂಡು ಹೊರಟ್ರಿವಿ. ಪಕ್ಕದಲ್ಲಿರುವ ನಿನ್ನ ಮೂರ್ಖ ಗುಡಿಸಲಲ್ಲಿ ಬಿದ್ದು ಸಾಯಿ ಹೋರಿ.
ಆಗ್ಲೇ ಚಿಕ್ಕಪ್ಪ.